ನಮಸ್ಕಾರ ಎಲ್ಲರಿಗೂ, ಪ್ರಿಯಾಸ್ ರುಚಿ ಚಾನಲ್ಗೆ ಸ್ವಾಗತ. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಎರಡು ಬಗೆಯ ಪ್ರಸಾದದ ರೆಸಿಪಿಗಳನ್ನ ತೋರಿಸ್ತಾ ಇದ್ದೀನಿ. ಅದ್ಯಾವ್ಯಾವುದು ಅಂದರೆ ಲಕ್ಷ್ಮಿಗೆ ಪ್ರಿಯವಾದಂತಹ ಕಡಲೆಕಾಳು ಉಸ್ಲಿ ಮತ್ತು ಅವಲಕ್ಕಿಯ ಪಂಚಕಜ್ಜಾಯ. ಈ ಎರಡು ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾಡುವಂಥ ಶ್ರೇಷ್ಠವಾದ ಪ್ರಸಾದಗಳು.
ಹಬ್ಬದ ದಿನ ನಿಮ್ಮ ಮನೆಗೆ ಬರುವಂಥ ಅರಿಶಿನ ಕುಂಕುಮಕ್ಕೆ ಬರುವಂಥ ಮುತ್ತೈದೆಯರಿಗೆ ಪ್ರಸಾದದ ರೂಪವಾಗಿ ಕೂಡ ಕೊಡಬಹುದು. ಈಗ ನಾನು ತೋರಿಸ್ತಾ ಇರುವಂಥದ್ದು ಮೊದಲಿಗೆ ಕಡಲೆಕಾಳು ಉಸ್ಲಿ ರೆಸಿಪಿ. ಬನ್ನಿ ಹೇಗೆ ಮಾಡೋದು ಅಂತ ನಾವೀಗ ನೋಡ್ಕೊಳ್ಳೋಣ.
ಇದನ್ನು ನೀವು ವರಮಹಾಲಕ್ಷ್ಮಿ ಹಬ್ಬದಲ್ಲಾಗಲಿ ಅಥವಾ ನವರಾತ್ರಿಯಲ್ಲಿ, ಗಣೇಶ ಚತುರ್ಥಿಯ ದಿನ ಮಾಡ್ಕೋಬೋದು. ಮೊದಲಿಗೆ ಒಂದು ಕುಕ್ಕರ್ನ ತಗೊಳ್ಳಿ. ಇದಕ್ಕೆ ನೆನೆಸಿಟ್ಟಿರುವಂಥ ಕಡಲೆಕಾಳು ಅಂದರೆ ಒಣ ಕಾಳನ್ನ ಒಂದು ಕಪ್ನಷ್ಟು ತೊಗೊಂಡಿದ್ದೆ. ಅದನ್ನು ರಾತ್ರಿ ಪೂರ್ತಿ ನೆನೆಸಿ ಬೆಳಗ್ಗೆ ಇದಕ್ಕೆ ನಾನು ಇದು ಮುಳುಗೋವರೆಗೂ ನೀರನ್ನು ಹಾಕಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಚಮಚ ಎಣ್ಣೆ ಕೂಡ ಹಾಕೊಳ್ಳಿ, ಉಕ್ಕಿ ಬರೋದಿಲ್ಲ. ನೀವು ಕಡಲೆಕಾಳು ಮುಳುಗೋಷ್ಟು ನೀರನ್ನು ಹಾಕ್ಕೊಳ್ಬೇಕು. ಈಗ ಕುಕ್ಕರ್ದು ಲಿಡ್ನ ನಾನು ಕ್ಲೋಸ್ ಮಾಡ್ಕೊಳ್ತಿದ್ದೀನಿ. ನೀವು ನಾಲ್ಕು ವಿಷಲ್ ಅಂತೂ ಮಾಡ್ಕೊಳ್ಳೇಬೇಕು. ಅದು ಬೇಯೋವರೆಗೂ ನಾನು ಒಂದು ಚಿಕ್ಕ ಮಿಕ್ಸರ್ ಜಾರ್ಗೆ ಮೂರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಿದ್ದೀನಿ. ಅರ್ಧ ಇಂಚಷ್ಟು ಶುಂಠಿ ಮತ್ತು ಒಂದು ಕಾಲು ಕಪ್ನಷ್ಟು ನಾನು ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿ ತುರಿದಿಟ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಮತ್ತು ಒಂದು ಅರ್ಧ ಕಪ್ನಷ್ಟು ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವೆಲ್ಲವನ್ನು ನಾವು ತರಿತರಿಯಾಗಿ ರುಬ್ಕೊಳ್ಬೇಕು. ನೋಡಿ ಈ ಥರ. ಯಾವುದೇ ಕಾರಣಕ್ಕೂ ನೀರನ್ನು ಹಾಕೋಬೇಡಿ. ಇದೇ ಥರ ತರಿತರಿಯಾಗಿದ್ದರೆ ಉಸ್ಲಿ ತುಂಬ ಚೆನ್ನಾಗಾಗುತ್ತೆ. ನೀವು ಖಾರ ಜಾಸ್ತಿ ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕೊಳ್ಳಿ. ಈಗ ಕಡಲೆಕಾಳು ನಾಲ್ಕು ವಿಷಲ್ ಆಗಿದೆ, ಕುಕ್ಕರ್ ತಣ್ಣಗೆ ಕೂಡ ಆಗಿದೆ. ನಾನು ಓಪನ್ ಮಾಡಿ ನೋಡ್ತೀನಿ ಕಡಲೆಕಾಳು ಬೆಂದಿದೆಯೋ ಇಲ್ವೋ ಅಂತ. ಒಂದು ಕಾಳನ್ನು ತಗೊಂಡು ಈ ಥರ ಸ್ಮ್ಯಾಶ್ ಮಾಡಿ ನೋಡಿ. ಸ್ಮ್ಯಾಶ್ ಆದರೆ ಕಡಲೆಕಾಳು ಬೆಂದಿದೆ ಅಂತ ಅರ್ಥ. ಈಗ ಒಂದು ಕಡಾಯಿ ತಗೊಳ್ಳೋಣ. ಅದಕ್ಕೆ ಎರಡು ಚಮಚದಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಉದ್ದಿನಬೇಳೆ, ಒಂದು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆ ಹಾಕೊಳ್ಳೋಣ. ಇವನ್ನೆಲ್ಲ ನಾವು ಒಂದು ಮೂವತ್ತು ಸೆಕೆಂಡ್ಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಗ್ಯಾಸ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಂಡಿರಿ. ಈಗ ಒಂದು ಕಾಲು ಚಮಚದಷ್ಟು ಇಂಗನ್ನು ಹಾಕೊಳ್ತೀನಿ, ಒಳ್ಳೆ ಫ್ಲೇವರ್ ಬರುತ್ತೆ. ಮತ್ತು ಕಾಲು ಚಮಚದಷ್ಟು ಅರಿಶಿನ ಒಳ್ಳೆ ಬಣ್ಣಕ್ಕೋಸ್ಕರ. ಇವನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಹೊತ್ತೋಗ್ಬಿಡುತ್ತೆ ಅರಿಶಿನ. ಒಂದು ಮೂವತ್ತು ಸೆಕೆಂಡ್ಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಇದಕ್ಕೆ ನಾನು ಫ್ರೆಶ್ ಆಗಿರೋಂಥ ಕರಿಬೇವಿನ ಎಲೆಗಳನ್ನ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ತೊಳೆದು ಕರಿಬೇವನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ನಾನೀಗ ಬೇಯಿಸಿಟ್ಕೊಂಡಿರೋಂಥ ಕಡಲೆಕಾಳು ನೀರಿನ ಸಮೇತನೇ ಹಾಕ್ಕೊಳ್ತೀನಿ. ಕೆಲವ್ರು ಬರೀ ಕಡಲೆಕಾಳನ್ನ ಮಾತ್ರ ಹಾಕ್ಕೊತಾರೆ, ನೀರನ್ನು ಹಾಕಲ್ಲ. ಹಾಗೆ ಹಾಕಿದರೆ ರುಚಿ ಅನಿಸಲ್ಲ. ಈಗ ನಾನಿದಕ್ಕೆ ಒಂದು ಚಮಚದಷ್ಟು ಉಪ್ಪನ್ನ ಕೂಡ ಹಾಕೊಳ್ತಾ ಇದ್ದೀನಿ. ನೀವು ರುಚಿಗೆ ತಕ್ಕ ಹಾಗೆ ಉಪ್ಪನ್ನು ಹಾಕೊಳ್ಳಿ. ನೀವು ನೀರನ್ನೆಲ್ಲ ತೆಗೆದು ಬರೀ ಕಡಲೆಕಾಳನ್ನ ಮಾತ್ರ ಹಾಕಿದ್ರೆ ಅದು ರುಚಿ ಬರಲ್ಲ, ನೀರಿನ ಸಮೇತನೇ ಹಾಕೊಳ್ಳಿ. ಮತ್ತು ರುಬ್ಬಿ ತೆಗೆದಿಟ್ಕೊಂಡಿದ್ವಲ್ಲ ತರಿತರಿಯಾಗಿರೋಂಥ ಮಸಾಲೆ, ಅದನ್ನು ಕೂಡ ಇವಾಗಲೇ ಹಾಕ್ಕೊಳ್ಳೋಣ. ಎಲ್ಲವನ್ನ ಒಟ್ಟಿಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಲೈಟಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗ್ತಿದೆ ಇನ್ನೇನು ಅಂತ ಅನ್ನುವಾಗ ನಾವು ಇದನ್ನು ಒಂದು ತಟ್ಟೆ ಅಥವಾ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನಾವು ಆ ನೀರಿನ ಅಂಶ ಎಲ್ಲ ಕಡಿಮೆ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು.
ನೋಡಿ, ಈ ಥರ ಇನ್ನೇನು ನೀರೆಲ್ಲ ಕಡಿಮೆ ಆಗ್ತಿದೆ, ಇನ್ನು ಸ್ವಲ್ಪನೇ ನೀರು ಉಳಿದಿದೆ ಅನ್ನೋ ಟೈಮ್ಗೆ ನಾವು ಈ ರೀತಿಯಾಗಿ ಕೈಯಾಡಿಸ್ಕೊಳ್ತಾ ಬೇಯಿಸ್ಕೊಳ್ಳೋಣ. ನೀವು ಈ ಥರ ಕಂಟಿನ್ಯೂಸ್ ಆಗಿ ಸ್ಪೂನಿಂದ ನೀವು ಮಿಕ್ಸ್ ಮಾಡ್ಕೊಳ್ತಾ ಬೇಯಿಸ್ಕೊಳ್ಳುವಾಗ ನಿಮಗೆ ಗೊತ್ತಾಗುತ್ತೆ ನೀರಿನ ಅಂಶ ಪೂರ್ತಿಯಾಗಿ ಕಡಿಮೆ ಆಗ್ತಾ ಇದೆ ಅಂತ. ಈ ಟೈಮ್ನಲ್ಲಿ ನೀವು ಒಂದು ಅರ್ಧದಷ್ಟು ನಿಂಬೆ ರಸವನ್ನು ಹಾಕೊಳ್ಳಿ, ತುಂಬ ಚೆನ್ನಾಗಿ ಅನಿಸುತ್ತೆ. ನಿಂಬೆ ರಸ ಆಪ್ಷನಲ್, ನಿಮಗೆ ಬೇಕಿದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಈಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿ ರುಚಿಯಾಗಿರುವಂಥ ಕಡಲೆಕಾಳು ಉಸ್ಲಿ ರೆಡಿಯಾಗಿದೆ. ದೇವರ ನೈವೇದ್ಯಕ್ಕಾಗಿ ಮತ್ತು ಮನೆಗೆ ಬಂದ ಅತಿಥಿಗಳಿಗೆ ಪ್ರಸಾದದ ರೂಪವಾಗಿ ನೀವು ಕೊಡಬಹುದು. ತುಂಬಾನೇ ಚೆನ್ನಾಗಿರುತ್ತೆ. ಈ ರೀತಿಯಾದ ದೊನ್ನೆಗಳಲ್ಲಿ ನೀವು ಪ್ರಸಾದವನ್ನ ಕೊಟ್ರೆ ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣುತ್ತೆ. ನಿಮ್ಗೆಲ್ಲರಿಗೂ ಇವತ್ತು ನಾನು ತೋರಿಸಿರುವಂಥ ವರಮಹಾಲಕ್ಷ್ಮಿ ಮತ್ತು ಗಣೇಶ ಚತುರ್ಥಿಯ ವಿಶೇಷ ಕಡಲೆಕಾಳು ಉಸ್ಲಿ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ.
ಇವತ್ತಿನ ಎರಡನೆಯ ರೆಸಿಪಿ ಸಿಹಿ ಅವಲಕ್ಕಿ ಪ್ರಸಾದ. ಇದನ್ನು ನೀವು ವರಮಹಾಲಕ್ಷ್ಮಿ ಹಬ್ಬದ ದಿನ ಮನೆಗೆ ಬಂದ ಅತಿಥಿಗಳಿಗೆ ಪ್ರಸಾದದ ರೂಪವಾಗಿ ಕೊಡಬಹುದು.
ಇದನ್ನ Avalakki panchakajjaya ಅಂತ ಕೂಡ ಕರೀತಾರೆ. ಮಾಡೋದು ತುಂಬಾನೇ ಸುಲಭ. ಇದನ್ನ ಇದನ್ನ ಮಾಡುವಾಗ ಎಲ್ಲಾ ಪದಾರ್ಥಗಳನ್ನ ಸರಿಯಾದ ಅಳತೆಯಲ್ಲಿ ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಮಾತ್ರ ರುಚಿ ಆಗುತ್ತೆ, ಇಲ್ಲ ಅಂದ್ರೆ ಮುದ್ದೆ ತರ ಆಗ್ಬಿಡುತ್ತೆ. ಇದನ್ನ ಉದುರುದುರಾಗಿ ಸರಿಯಾಗಿ ಯಾವ ರೀತಿ ಮಾಡ್ಬೇಕಂತ ನೋಡ್ಕೋಬೇಕಂದ್ರೆ ಪೂರ್ತಿ ವಿಡಿಯೋನ ಖಂಡಿತವಾಗ್ಲೂ ನೋಡ್ಕೊಳ್ಳಿ. ಈ ಅವಲಕ್ಕಿ ಪಂಚಕಜ್ಜಾಯನ ಮಾಡೋದಕ್ಕೆ ನೀವು ಗಟ್ಟಿ ಅವಲಕ್ಕಿ ಅಥವಾ ಮೀಡಿಯಂ ಅವಲಕ್ಕಿ ಎರಡರಲ್ಲಿ ಯಾವ್ದು ಬೇಕಾದ್ರೂ ತಗೊಳ್ಬಹುದು. ಇವತ್ತು ನಾನು ಮೀಡಿಯಂ ಅವಲಕ್ಕಿಯಿಂದ ಯಾವ ರೀತಿಯಾಗಿ ಈ ಸಿಹಿ ಅವಲಕ್ಕಿ ಪ್ರಸಾದ ಮಾಡೋದಂತ ತೋರಿಸ್ತಾ ಇದ್ದೀನಿ. ಎರಡು ಕಪ್ನಷ್ಟು ಮೀಡಿಯಂ ಅವಲಕ್ಕಿ ತಗೊಳ್ಬೇಕು. ಈ ಎರಡು ಕಪ್ನಷ್ಟು ಮೀಡಿಯಂ ಅವಲಕ್ಕಿಯನ್ನ ಯಾವ ರೀತಿ ನೆನೆ ಹಾಕೋದಂತ ತೋರಿಸ್ತೀನಿ. ನೀವು ಬೇಕಾದ್ರೆ ಗಟ್ಟಿ ಅವಲಕ್ಕಿ ತಗೊಂಡು ಅದನ್ನ ಯಾವ ರೀತಿ ನೆನೆ ಹಾಕ್ತಿರೋ ಆ ಥರ ನೆನೆ ಹಾಕೊಂಡು ಕೂಡ ಬಳಸ್ಕೊಳ್ಬೋದು. ಮೀಡಿಯಂ ಅವಲಕ್ಕಿಯನ್ನ ಒಂದು ಜರಡಿಯಲ್ಲಿ ಹಾಕೊಂಡು ಒಂದು ಅರ್ಧ ಲೀಟರ್ ಅಷ್ಟು ನೀರನ್ನ ಹಾಕೊಳ್ಬೇಕು. ಆಗಾಗ ಮಧ್ಯದಲ್ಲಿ ಈ ತರ ಬೆರಳುಗಳಿಂದ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಮೇಲೆ ಕೆಳಗೆ ಮಾಡ್ಕೊಳ್ಬೇಕು. ಆಗ್ಲೇನೆ ಅವಲಕ್ಕಿ ಚೆನ್ನಾಗಿ ನೆನೆಯೋದು. ಮತ್ತೆ ಇನ್ನೊಂದ್ಸಲ ನೀರ್ ಹಾಕೊಳ್ಳೋಣ. ಈ ತರ ಎರಡ್ ಸಲ ನೀರ್ ಹಾಕೊಂಡ್ರೆ ಸಾಕು, ಚೆನ್ನಾಗಿ ನೆನ್ಕೊಂಡ್ಬಿಡುತ್ತೆ. ಜರಡಿಯಲ್ಲಿನೇ ಇಟ್ಟಿರ್ಬೇಕು, ಪಾತ್ರೆಯಲ್ಲಿ ಹಾಕೊಂಡ್ರೆ ಮುದ್ದೆ ಆಗ್ಬಿಡುತ್ತೆ. ಇದನ್ನ ಈ ತರ ನೀರೆಲ್ಲ ಹಾಕಿ ಚೆನ್ನಾಗಿ ತೊಳೆದ್ಮೇಲೆ ಐದ್ ನಿಮಿಷ ಹಾಗೆ ಬಿಟ್ಬಿಡಿ, ಚೆನ್ನಾಗಿ ನೆನೆಯುತ್ತೆ. ಈಗ ನಾನು ಒಂದು ಪ್ಯಾನ್ ತಗೊಳ್ತಾ ಇದ್ದೀನಿ. ಈ ಪ್ಯಾನ್ಗೆ ನಾನು ಒಂದು ಕಾಲು ಕಪ್ನಷ್ಟು ಬೆಲ್ಲವನ್ನ ಕುಟ್ಟಿ ಪುಡಿ ಮಾಡಿ ತಗೊಳ್ಬೇಕಾಗುತ್ತೆ. ಎರಡು ಕಪ್ ಅವಲಕ್ಕಿಗೆ ಒಂದು ಕಾಲು ಕಪ್ ಅಷ್ಟು ಬೆಲ್ಲ ಸರಿಯಾದ ಅಳತೆ. ಕಾಲು ಕಪ್ನಷ್ಟು ನೀರು ಹಾಕೊಳ್ತಿದ್ದೀನಿ. ಯಾವ ಕಪ್ನಿಂದ ನೀವು ಅವಲಕ್ಕಿ ಮತ್ತೆ ಬೆಲ್ಲ ತಗೊಂಡಿದ್ರಲ್ಲ ಅದೇ ಕಪ್ನಿಂದ ಕಾಲು ಕಪ್ನಷ್ಟು ಮಾತ್ರ ನೀರನ್ನು ಹಾಕೊಳ್ಳೋಣ, ಹೆಚ್ಚು ಬೇಡ. ನೀರು ಹಾಕಿದ್ಮೇಲೆ ಗ್ಯಾಸ್ ಫ್ಲೇಮ್ನ ಆನ್ ಮಾಡ್ಕೊಳ್ಳಿ. ಬೆಲ್ಲ ಪೂರ್ತಿಯಾಗಿ ಕರ್ಗೋವರೆಗೂ ನಾವು ಕುದಿಸ್ಕೊಳ್ಬೇಕಾಗತ್ತೆ. ಪೂರ್ತಿಯಾಗಿ ಬೆಲ್ಲ ಕರಗಿದ್ರೆ ಸಾಕು, ಅಂಟು ಬರೋದು ಏನೂ ಬೇಡ. ತುಂಬಾನೇ ಸುಲಭವಾಗಿ ಮಾಡ್ಕೊಳ್ಬೋದು. ಕೇವಲ ಬೆಲ್ಲ ಕರಗಿದ್ರೆ ಸಾಕಾಗತ್ತೆ. ಈಗ ನೋಡಿ, ಪೂರ್ತಿಯಾಗಿ ಬೆಲ್ಲ ಕರಗಿದೆ. ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಇದನ್ನ ಸೋಸ್ಕೊಳ್ತಾ ಇದ್ದೀನಿ. ಏಕೆಂದರೆ ಬೆಲ್ಲದಲ್ಲಿ ಕೆಲವೊಮ್ಮೆ ಕಸ ಕಡ್ಡಿ ಇರುತ್ತೆ, ಹಾಗಾಗಿ ನೀವು ಸೋಸಿ ತಗೊಳ್ಳೋದೇ ಉತ್ತಮ. ಈ ಬೆಲ್ಲದ ಪಾಕವನ್ನು ನಾನೀಗ ಚೆನ್ನಾಗಿ ಶೋಧಿಸಿ ಇಟ್ಕೊಂಡಿದ್ದೀನಿ. ಈ ಪಾಕವನ್ನು ನಾವೀಗ ಪ್ರಸಾದ ಮಾಡ್ಕೊಳ್ಳೋದಕ್ಕೆ ಬಳಸ್ಕೊಳ್ಬಹುದು. ಈಗಲೇ ಈ ಬೆಲ್ಲದ ಪಾಕವನ್ನು ನಾವು ಮತ್ತೆ ಅದೇ ಪ್ಯಾನ್ಗೆನೆ ಹಾಕೊಳ್ಳೋಣ. ಹಾಕಿದ ತಕ್ಷಣ ಗ್ಯಾಸ್ ಫ್ಲೇಮ್ನ ಆನ್ ಮಾಡ್ಕೊಳ್ಬೇಕು. ಅಂಟು ಚೆಕ್ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ.
ಈಗ ಬೆಲ್ಲದ ಪಾಕವನ್ನ ಹಾಕಿದ ತಕ್ಷಣ ನಾವು ಇದಕ್ಕೆ ಒಣ ಕೊಬ್ಬರಿ ತುರಿಯನ್ನ ಹಾಕೊಳ್ಬೇಕು. ನಾನು ಅರ್ಧ ಕಪ್ನಷ್ಟು, ಯಾವ ಕಪ್ನಿಂದ ಬೆಲ್ಲ ಅವಲಕ್ಕಿ ಎಲ್ಲ ತಗೊಂಡಿದ್ದಲ್ಲ ಅದೇ ಕಪ್ಪಿನಿಂದ ಅರ್ಧ ಕಪ್ನಷ್ಟು ಅಳತೆಯಷ್ಟು ನಾನು ಒಣ ಕೊಬ್ಬರಿ ತುರಿ ತಗೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಹಸಿ ತೆಂಗಿನಕಾಯಿ ತುರಿ ಕೂಡ ತಗೊಳ್ಬೋದು, ಎರಡರಲ್ಲಿ ಯಾವುದಾದ್ರೂ ನಡೆಯುತ್ತೆ. ಇದನ್ನ ಹಾಕಿದ ತಕ್ಷಣ ನೆನೆ ಇಟ್ಟಿದ್ವಲ್ಲ ಅವಲಕ್ಕಿಯನ್ನ, ಅದನ್ನು ಕೂಡ ಹಾಕೊಳ್ಳೋಣ. ನೋಡಿ ಎಷ್ಟು ಉದುರುದ್ರಾಗಿ ನೆಂದಿದೆ ಮೀಡಿಯಂ ಅವಲಕ್ಕಿ. ನೀವು ಗಟ್ಟಿ ಅವಲಕ್ಕಿನೂ ಕೂಡ ಯಾವ ರೀತಿ ನೆನೆ ಹಾಕ್ತಿರಲ್ಲ ಅದೇ ತರ ನೆನೆ ಹಾಕ್ಬಿಟ್ಟು ಅದನ್ನು ಕೂಡ ಈ ಪ್ರಮ್ ಈ ಟೈಮ್ನಲ್ಲೇ ಹಾಕೊಳ್ಬೋದು. ಗಟ್ಟಿ ಅವಲಕ್ಕಿ ಅಥವಾ ಮೀಡಿಯಂ ಅವಲಕ್ಕಿ ಎರಡರಲ್ಲಿ ಯಾವ್ದಾದ್ರೂ ನಡೆಯುತ್ತೆ. ಮೀಡಿಯಂ ಅವಲಕ್ಕಿ ತಗೊಂಡ್ರೆ ನಾನು ತೋರಿಸಿರೋ ವಿಧಾನದಲ್ಲೇ ನೆನೆಸ್ಕೊಳ್ಳಿ. ಈಗ ಮೀಡಿಯಂ ಅವಲಕ್ಕಿನ ಪಾಕದ ಜೊತೆ ಒಣ ಕೊಬ್ಬರಿ ಅವಲಕ್ಕಿ ಎಲ್ಲವನ್ನ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಗ್ಯಾಸ್ ಫ್ಲೇಮ್ನ ಸಣ್ಣ ಉರಿಯಲ್ಲಿ ಇಟ್ಟಿರಿ. ಒಂದ್ಸಲ ಪೂರ್ತಿಯಾಗಿ ಮಿಕ್ಸ್ ಮಾಡಿಬಿಟ್ರೆ ಸಾಕು. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಡಿ. ಜಾಸ್ತಿ ಕುದಿಸ್ಕೊಳ್ಳೋದೆಲ್ಲ ಬೇಡ, ಗಟ್ಟಿ ಆಗ್ಬಿಡುತ್ತೆ ಅವಲಕ್ಕಿ. ಸಾಫ್ಟ್ ಆಗಿರ್ಬೇಕಂದ್ರೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಬೇಕು. ನೋಡಿ ಎಷ್ಟು ಉದುರು ಉದುರಾಗಿದೆ, ಅಷ್ಟು ಪಾಕ ಅಷ್ಟಕ್ಕೆ ಕರೆಕ್ಟ್ ಆಗಿದೆ. ಈಗ ಒಂದು ಚಿಕ್ಕ ಪ್ಯಾನ್ ತಗೊಳ್ಳೋಣ. ಎರಡು ಚಮಚದಷ್ಟು ತುಪ್ಪ ಹಾಕೊಳ್ಳೋಣ. ನೀವು ತುಪ್ಪ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಅಥವಾ ಕಡಿಮೆ ಕೂಡ ಮಾಡ್ಕೊಳ್ಬೋದು. ತುಪ್ಪ ಪೂರ್ತಿಯಾಗಿ ಕರಗಿ ತುಪ್ಪ ಬಿಸಿ ಆಗುತ್ತಲ್ಲ, ಆಗ ಮೂರು ಚಮಚದಷ್ಟು ಗೋಡಂಬಿ ಹಾಕೊಳ್ಳೋಣ. ಒಳ್ಳೆ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಗೋಡಂಬಿ ಫ್ರೈ ಆದಮೇಲೆ ಒಣದ್ರಾಕ್ಷಿ ಕೂಡ ಮೂರು ಚಮಚದಷ್ಟು ಹಾಕೊಂಡಿದ್ದೀನಿ. ಅದು ಕೂಡ ಒಬ್ಬೊವ್ರಿಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನ ಫ್ರೈ ಮಾಡ್ತಾ ಮಾಡ್ತಾನೆ ನಾನು ಒಂದು ಚಮಚದಷ್ಟು ಗಸಗಸೆ ಕೂಡ ಹಾಕೊಳ್ತಿದ್ದೀನಿ. ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ ಗಸಗಸೆ ಹಾಕೊಳ್ಳೋದ್ರಿಂದ. ಈಗ ಎಲ್ಲ ಡ್ರೈ ಫ್ರೂಟ್ಸ್ ಫ್ರೈ ಆಗಿದೆ. ಇದನ್ನ ನಾವು ಅವಲಕ್ಕಿ ಒಳಗಡೆ ಹಾಕೊಳ್ಳೋಣ. ದ್ರಾಕ್ಷಿ, ಗೋಡಂಬಿ ಮತ್ತೆ ಗಸಗಸೆ, ತುಪ್ಪ ಎಲ್ಲವನ್ನ ಹಾಕೊಂಡಿದ್ದೀನಿ. ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಕೂಡ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಉದುರುದ್ರಾಗಿದೆ ಅಲ್ವಾ ಪ್ರಸಾದ. ನೀವು ಕೂಡ ಬೆಲ್ಲವನ್ನ ಕರಗಿಸ್ಕೊಳ್ಳುವಾಗ ನಾನು ತೋರಿಸಿರೋ ಅಷ್ಟೇ ಕಾಲು ಕಪ್ನಷ್ಟು ನೀರು ಮತ್ತೆ ಒಂದು ಕಾಲು ಕಪ್ನಷ್ಟು ಬೆಲ್ಲ ಹಾಕೊಂಡ್ರೆ ನೀವು ಮಾಡೋ ಪ್ರಸಾದ ಕೂಡ ಇದೇ ರೀತಿಯಾಗಿ ಉದುರುದ್ರಾಗುತ್ತೆ. ಇದಕ್ಕೆ ಸಿಹಿ ಅವಲಕ್ಕಿ ಪ್ರಸಾದ, ಪಂಚಕಜ್ಜಾಯ, ಇನ್ನು ಅವಲಕ್ಕಿ ಪೊಂಗಲ್, ಇನ್ನು ತುಂಬಾ ಹೆಸರುಗಳಿಂದ ಕರೀತಾರೆ. ನೀವು ಕೂಡ ಯಾವ ಹೆಸರಿಂದ ಬೇಕಾದ್ರೂ ಕರಿಬೋದು.
ನೀವು ಕೂಡ ಈ ಅವಲಕ್ಕಿ ಪ್ರಸಾದವನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನಾನೋ ಅಥವಾ ಕೃಷ್ಣ ಜನ್ಮಾಷ್ಟಮಿಗೆ, ಗಣೇಶ ಚತುರ್ಥಿಗೆ ಮನೆಗೆ ಬಂದ ಅತಿಥಿಗಳಿಗೆ ಪ್ರಸಾದದ ರೂಪವಾಗಿ ಕೊಡಬಹುದು. ನಿಮಗೆಲ್ಲರಿಗೂ ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ರಿಯಾ ರುಚಿ ಚಾನಲ್ಗೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ನ ಮಾಡಿ. ನಾನು ಕೂಡ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.